ಎಂಥ ಚೆಲುವಮ್ಮ ನಿಂದು ವಾಸವಾಂಬ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ. ಕೆಂಪಾನೆ ಸೀರೆ ಉಟ್ಟು ಹಚ್ಚ ಹಸಿರು ರವಿಕೆ ತೊಟ್ಟು ಪೆನುಗೊಂಡೆಯಲ್ಲಿ ನಿಂತ ವಾಸವಾಂಬ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ. ಮುಖ ತುಂಬ ಅರಿಶಿನ ಹಚ್ಚಿ ಹಣೆ ತುಂಬ ಕುಂಕುಮ ಇಟ್ಟು ಪೆನುಗುಂಡೆಯಲ್ಲಿ ನಿಂತ ವಾಸವಾಂಬ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ. ತಲೆ ತುಂಬ ಹೂ ಮುಡಿದು ಮುಖದಲ್ಲಿ ಕಿರುನಗೆ ಹಿಡಿದು ಪೆನುಗುಂಡೆಯಲ್ಲಿ ನಿಂತ ವಾಸವಾಂಬ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ. ಕೈ ತುಂಬ ಬಳೆಯ ತೊಟ್ಟು ಕಾಲ್ ತುಂಬ ಗೆಜ್ಜೆಯ ತೊಟ್ಟು ಪೆನುಗುಂಡೆಯಲ್ಲಿ ನಿಂತ ವಾಸವಾಂಬ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ. ನಗರೇಶ್ವರ ಪತ್ನಿಯಾಗಿ ಗೋದಾವರಿ ನದಿಯ ತಟದಿ ಪೆನುಗೊಂಡೆಯಲ್ಲಿ ನಿಂತ ವಾಸವಾಂಬ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ. ಎಂಥ ಚೆಲುವಮ್ಮ ನಿಂದು ವಾಸವಾಂಬ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ.